ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಇವತ್ತಿನ ವಿಷಯ ಏನಂದರೆ, ನಿಮ್ಮ ಮಕ್ಕಳನ್ನು RTE ಅಡಿಯಲ್ಲಿ ಶಾಲೆಗೆ ದಾಖಲಿಸ್ಬೇಕು ಅಂತ ಅಂದ್ಕೊಂಡಿದ್ರೆ, ಸರ್ಕಾರದ ಕೋಟದಡಿ ಅಂದರೆ ನಿಮ್ಮದು ಯಾವುದೇ ಶುಲ್ಕ ಕೊಡ್ದೇ ನಿಮ್ಮ ಏರಿಯಾದಲ್ಲಿ ಇರ್ತಕ್ಕಂಥ RTE ವ್ಯಾಪ್ತಿಗೆ ಒಳಪಡೋ ಅಂಥ ಶಾಲೆಗಳಲ್ಲಿ ಉಚಿತವಾಗಿ ಅಡ್ಮಿಷನ್ನ ಮಾಡೋದು ಹೇಗೆ ಅಂತ, right to education act ಅಂತ, ಅದು 1ನೇ ಕ್ಲಾಸಿಂದ ಹಿಡಿದು 8ನೇ ತರಗತಿವರೆಗೂ ಕೂಡ ನಿಮ್ಮ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಸಿಗುತ್ತೆ. ಕರ್ನಾಟಕ ಸರ್ಕಾರವು ಮುಂಬರುವ ಸಾಲಿನಲ್ಲಿ ನಿಮ್ಮ ಮಕ್ಕಳನ್ನು ಶಾಲೆಗೆ ದಾಖಲಿಸಲು ಈಗಾಗಲೇ ಅರ್ಜಿಯನ್ನು ಕರೆದಿದ್ದಾರೆ. ನೀವು ಯಾವ ರೀತಿ RTEಗೆ ಅರ್ಜಿನ ಹಾಕೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ. ನೀವು RTEಗೆ ಅರ್ಜಿ ಹಾಕಲು ಏನೇನು ದಾಖಲಾತಿ ಬೇಕು ಅಂದರೆ, ಮಗುವಿನ ಆಧಾರ್ ಕಾರ್ಡು, ಮತ್ತು ಪೋಷಕರ ಕ್ಯಾಸ್ಟ್ ಆ್ಯಂಡ್ ಇನ್ಕಮು, ಮತ್ತು ಪೋಷಕರ ಆಧಾರ್ ಕಾರ್ಡು, ಮತ್ತು ಮಗುವಿನ ಆಧಾರ್ ಕಾರ್ಡು, ಮತ್ತು ಅದು ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಆಗಿರಬೇಕು. ಇದಿಷ್ಟಿತ್ತು ಅಂದರೆ ನೀವು ಮನೆಯಲ್ಲೇ ಕೂತು ಕೂಡ ಫೋನಲ್ಲಿ ಕೂಡ ಹಾಕ್ಬೋದು, ಇಲ್ಲ ಅಂದರೆ ನೀವು ಯಾವ್ದಾದ್ರು ಸೈಬರ್ ಸೆಂಟ್ರಿಗೆ ಹೋಗಿ ಕೂಡ ಹಾಕ್ಬೋದು. ಯಾವ ರೀತಿ ಹಾಕೋದು ಮತ್ತು ಎಲ್ಲಿ ಹಾಕೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ.
ನಂತರ ನಿಮ್ಮ ಮಗುವಿನ ವಿಳಾಸವು RTE school ವ್ಯಾಪ್ತಿಗೆ ಬರುತ್ತಾ, ನಿಮ್ಮ ಮಗುಗೆ ಸೀಟ್ ಸಿಗುತ್ತಾ ಇಲ್ವಾ ಅಂತ ಅದ್ರ ಬಗ್ಗೆನೂ
ಆಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ RTEಗೆ ಸಂಬಂಧಪಟ್ಟಂಗೆ ಮುಂದೆ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ, ನಿಮಗೆ ಮಾಹಿತಿಗಳು ತಕ್ಷಣ ಸಿಗುತ್ತೆ. ಬನ್ನಿ ವಿಡಿಯೋನ ಮುಂದೆ ನೋಡೋಣ. ಮೊದಲಿಗೆ ಸ್ನೇಹಿತರೆ, ನೀವು ನಿಮ್ಮ ಗೂಗಲ್ ಕ್ರೋಮ್ ಬ್ರೌಸರ್ಗೆ ಬಂದು ಅಲ್ಲಿ ಸ್ಕೂಲ್ ಎಜುಕೇಷನ್ ಅಂತ ಟೈಪ್ ಮಾಡಿ. ಅಲ್ಲಿ ಫಸ್ಟ್ ಆಪ್ಷನ್ನೇ ಕಾಣುತ್ತೆ ನೋಡಿ, ಸ್ಕೂಲ್ ಎಜುಕೇಷನ್ ಅಂತ. ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ಥರ ನೆಕ್ಸ್ಟ್ ಪೇಜ್ ಬರುತ್ತೆ. ಇಲ್ಲಿ ಮೊದಲನೇ ಆಪ್ಷನ್ ಕಾಣ್ತಾ ಇದೆ ನೋಡಿ, ಸ್ಕೂಲ್ ಎಜುಕೇಷನ್ ಕರ್ನಾಟಕ ಸರ್ಕಾರ ಅಂತ. ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಕರ್ನಾಟಕ ಸರ್ಕಾರದ ಶಾಲಾ ಶಿಕ್ಷಣ ಇಲಾಖೆಯ ಅಫಿಷಿಯಲ್ ವೆಬ್ಸೈಟ್ಗಳು ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು, ಇದು ಕರ್ನಾಟಕ ಸರ್ಕಾರದ ಅಧಿಕೃತ ವೆಬ್ಸೈಟು. ಇಲ್ಲಿ ನೀವು ಈ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ಸುತ್ತೋಲೆಗಳು, ಡ್ಯಾಶ್ಬೋರ್ಡು, ಮಾಹಿತಿ ಹಕ್ಕು ಎಲ್ಲ ಕೂಡ ಇಲ್ಲಿ ಈ ವೆಬ್ಸೈಟ್ನಲ್ಲಿ ದೊರೀತದೆ. ಹಾಗೆ ನೀವು ಕೆಳಗಡೆಗೆ ಬಂದಾಗ ಇಲ್ಲಿ ಫಸ್ಟ್ ಆಪ್ಷನ್ ಕಾಣ್ತಾ ಇದೆ ನೋಡಿ, 2024ನೇ ಸಾಲಿನ RTE ಪ್ರವೇಶ ಪ್ರಕ್ರಿಯೆಗೆ ಅರ್ಜಿ ಅಂತ. ಇದನ್ನು ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಓಪನ್ ಆಗುತ್ತೆ. RTE 2024 application submission process ಅಂತ ಬರುತ್ತೆ ಈ ಥರ. ನೀವು ಇಲ್ಲಿ ಕೆಳಗಡೆ ನಿಮ್ಮ ಮಗುವಿನ ಬಳಿ ಆಧಾರ್ ID ಇದೆಯಾ ಅಂತ ಕೇಳುತ್ತೆ. ನೀವು ಎಸ್ ಇದ್ದರೆ ಎಸ್ ಅಂತ ಹಾಕಲೇಬೇಕು. ಇದು ಎಸ್ ಅಂತ ಕ್ಲಿಕ್ ಮಾಡಿದ್ಮೇಲೆ ನೀವು ಆಧಾರ್ ಕಾರ್ಡ್ನ eKYC ಮಾಡಬೇಕಾಗ್ತದೆ. ಇಲ್ಲಿ ಆಧಾರ್ ನಂಬರ್ನ ಹಾಕಿ, ಇಲ್ಲಿ ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿ, ಇಲ್ಲಿ OTP ಅಂತ ಸೆಂಡ್ ಮಾಡಿದ್ರೆ, ನಾನು OTPನ ಕಳಿಸ್ತಾ ಇದ್ದೀನಿ. OTP ಪಡೆಯಿರಿ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲಿಗೆ ಒಂದು OTP send ಆಗುತ್ತೆ. ಆ OTPನ ಇಲ್ಲಿ ಹಾಕ್ಬೇಕು. ಇಲ್ಲಿ OTPನ ಹಾಕಿ ಸಲ್ಲಿಸಿ ಅಂತ ಇಲ್ಲಿ ಸಬ್ಮಿಟ್ ಅಂತ ಕಾಣ್ತಾ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ನಿಮ್ಮ ಅಡ್ರೆಸ್ಸು, ಮಗುವಿನ ಅಡ್ರೆಸ್ಸು ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ. ಪಿನ್ ಕೋಡ್ ಸಮೇತ, ಮತ್ತು ವಿಲೇಜು, ಮತ್ತು ಯಾವ ತಾಲೂಕು, ನಿಮ್ಮ ಪೋಸ್ಟ್ ಯಾವುದು, ಮಗುವಿನ ಎಲ್ಲ ಎನಿ ಡೀಟೇಲ್ಸ್ ಅಂದರೆ ಅವರ ಆಧಾರ್ ಕಾರ್ಡಲ್ಲಿ ಏನಿರುತ್ತೆ ಅದು ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ. ನೀವು ಇಲ್ಲಿ ಕೆಳಗಡೆ ಬರಬೇಕು. ಕೆಳಗಡೆ ಬಂದು ಇಲ್ಲಿ ಆಟೋಮೆಟಿಕ್ಕಾಗಿ ನಿಮ್ಮದು ಪಿನ್ ಕೋಡ್ನ ತೊಗೊಂಡಿರ್ತದೆ. ಅಂದರೆ ಆ ವ್ಯಾಪ್ತಿಗೆ, ಆ ವಾರ್ಡ್ಗೆ ಬರ್ತದಲ್ಲ, ಆ ವ್ಯಾಪ್ತಿ ಶಾಲೆಗಳಿಗೆ ನೀವು ಹಾಕಬೇಕು. ನೀವಿಲ್ಲಿ ರೆಸಿಡಿಂಗ್ ವಿಲೇಜ್ ಆರ್ ವಾರ್ಡ್ ಅಂತ ಕೇಳುತ್ತೆ, ಇದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಯಾವ ವಾರ್ಡಲ್ಲಿ ಬರುತ್ತೆ ನಿಮ್ಮದು ವಿಲೇಜ್ ಅಂತ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ಲೋಕಲಿಟಿ ಹೆಬಿಟೇಷನ್ ಅಂತ ಬರುತ್ತೆ. ಇಲ್ಲಿ ನೀವು ಅದನ್ನು ಕ್ಲಿಕ್ ಮಾಡಿ ಅಲ್ಲಿ ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೀವು ವಿಲೇಜನ್ನು ಸೆಲೆಕ್ಟ್ ಮಾಡ್ಕೊಂಡಿದ ನಂತರ child has been special needs ಅಂತ ಬರುತ್ತೆ. ಇಲ್ಲಿ ನೀವೇನಾದ್ರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇತ್ತು ಅಂದರೆ ನಿಮ್ಮ ಮಕ್ಕಳುಗಳು ಇದನ್ನು ಫಿಲ್ ಮಾಡಬೇಕಾಗ್ತದೆ. ಇಲ್ಲ ಅಂದರೆ ನೋ ಅಂತ ಕ್ಲಿಕ್ ಮಾಡಿ ವ್ಯಾಲಿಡೇಟ್ ಆ್ಯಂಡ್ ಪ್ರೊಸೀಡ್ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಬೇಕಾಗ್ತದೆ. ಕ್ಲಿಕ್ ಮಾಡಿದ ನಂತರ ಥರ ಪಾಪಪ್ ಬರುತ್ತೆ, government schools are available in your unit. ನಿಮ್ಮ ಯೂನಿಟ್ನಲ್ಲಿ ಗೌರ್ಮೆಂಟ್ ಸ್ಕೂಲ್ನ ಸೌಲಭ್ಯ ದೊರೆಯೋದ್ರಿಂದ you are not allowed to apply under RTE 2024 process ಅಂತ ತೋರಿಸುತ್ತೆ. ಅಂದರೆ ನೀವು RTEಗೆ ಅರ್ಜಿ ಹಾಕೋಕ್ಕೆ ಅಲೋ ಆಗಲ್ಲ ಅಂತ. ಅಕಸ್ಮಾತ್ ಇದೇನಾದ್ರು ನಿಮ್ಮದು RTE ವ್ಯಾಪ್ತಿಗೆ ಒಳಪಟ್ಟಿದ್ರೆ ಈ ಪಾಪಪ್ ಬರ್ತಾ ಇರಲಿಲ್ಲ. ನೆಕ್ಸ್ಟ್ ಪೇಜ್ಗೆ ರೀಡೈರೆಕ್ಟಾಗಿ ನೆಕ್ಸ್ಟ್ ಪೇಜ್ಗೆ ಹೋಗೋದು. ಅಲ್ಲಿ ನೀವು ತಂದೆ ತಾಯಿಗಳಲ್ಲಿ ಎರಡು ಜನದಲ್ಲಿ ಒಬ್ಬರದು ಆಧಾರ್ ಕಾರ್ಡು ಮತ್ತು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ನ ಫಿಲ್ ಮಾಡಿ ನೆಕ್ಸ್ಟ್ ಅಂತ ಕೊಟ್ಟರೆ ಆ ವ್ಯಾಪ್ತಿಗೆ ಬರ್ತಕ್ಕಂಥ ಸ್ಕೂಲ್ನ ಲೀಸ್ಟು ಓಪನ್ ಆಗೋದು. ಅಲ್ಲಿ ನಿಮ್ಮ ಪ್ರಿಫರೆನ್ಸು, ಯಾವ ಸ್ಕೂಲ್ಗೆ ಮೊದಲನೇ ಆದ್ಯತೆ, ಯಾವ ಸ್ಕೂಲ್ಗೆ ಎರಡನೇ ಆದ್ಯತೆ, ಯಾವ ಸ್ಕೂಲ್ಗೆ ಮೂರನೇ ಆದ್ಯತೆ ಅಂತ ನೀವು ಸೆಲೆಕ್ಟ್ ಮಾಡಿ ಐದನ್ನು ಲೀಸ್ಟ್ನ ಮಾಡಬೇಕಾಗೋದು. ಅಷ್ಟನ್ನು ಸೆಲೆಕ್ಟ್ ಮಾಡಿ ಐದು ಲೀಸ್ಟ್ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮ್ಮ ಅಪ್ಲಿಕೇಶನು ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗ್ತಿತ್ತು ಸ್ನೇಹಿತರೆ. ಇದಿಷ್ಟು ಸ್ನೇಹಿತರೆ, ಇದು ನಿಮ್ಮ ಮಗು RTE ವ್ಯಾಪ್ತಿಗೆ ಒಳಪಡುತ್ತೋ ಇಲ್ಲ ಒಳಪಡಲ್ವಾ ಅಂತ ನೀವು ಏನಾದರೂ ಚೆಕ್ ಮಾಡ್ಕೋಬೇಕು ಅಂದರೆ ಈ ರೀತಿ ಮಾಡಿ. ನಿಮಗೆ ಸ್ಟಾರ್ಟಿಂಗ್ ಇಲ್ಲೇ ಫೋನಲ್ಲೇ ಕೂಡ ನೀವು ಅದನ್ನು ತಿಳ್ಕೊಬೋದು. ಮತ್ತು ಮುಂದಿನ ವೀಡಿಯೋದಲ್ಲಿ ಅಪ್ಲಿಕೇಶನ್ RTE ವ್ಯಾಪ್ತಿಗೆ ಒಳಪಡೋ ಮಗುನ ಅಪ್ಲಿಕೇಶನ್ನ ಫುಲ್ಫಿಲ್ ಮಾಡಿ ಹಾಕ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ಥರ RTE ಸಂಬಂಧಪಟ್ಟಂಗೆ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.